ನಮ್ಮ Ajaramar kannadigar jnanaಕ್ಕೆ ಸ್ವಾಗತ. ಪ್ರಿಯ ವೀಕ್ಷಕರೇ, ಈ ಜಗತ್ತಿನಲ್ಲಿ ಆ ಭಗವಂತ ಎಲ್ಲರಿಗೂ ಸಮಾನ ಅವಕಾಶಗಳನ್ನು ಕೊಟ್ಟಿಲ್ಲ. ಆದರೆ ಪ್ರತಿಯೊಬ್ಬರಿಗೂ ಬೇಕಾದದ್ದನ್ನು ಪಡೆಯುವ ಶಕ್ತಿ ಸಾಮರ್ಥ್ಯವನ್ನು ನೀಡಿದ್ದಾನೆ. ಈ ಜಗತ್ತಿನಲ್ಲಿ ಒಬ್ಬರಿಗೆ ಶ್ರೀಮಂತಿಕೆ ಇದ್ದರೆ ಇನ್ನೊಬ್ಬರಿಗೆ ತುತ್ತು ಅನ್ನಕ್ಕೂ ಗತಿ ಇಲ್ಲದಷ್ಟು ಬಡತನ ಇರ್ತದೆ. ಒಬ್ಬರಿಗೆ ಆರೋಗ್ಯವಿದ್ದರೆ ಮತ್ತೊಬ್ಬರಿಗೆ ಅನಾರೋಗ್ಯ ಕಾಡ್ತಾ ಇರ್ತದೆ. ಹೀಗೆ ಆ ಮಹಾತ್ಮ ಹಲವು ಸಮಸ್ಯೆಗಳ ಗೂಡನ್ನು ಭೂಮಿ ಮೇಲೆ ಕಟ್ಟಿರ್ತಾನೆ ಎಂಬುದು ನೈಜ ಸಂಗತಿ. ಆದರೆ ಈ ಸಮಸ್ಯೆಗಳೆಲ್ಲ ಮನುಷ್ಯರಿಗೆ ಇರುತ್ತವೆ ಹೊರತು ಇನ್ಯಾವುದೇ ಮರ ಕಲ್ಲುಗಳಿಗೆ ಇರುವುದಿಲ್ಲ ಎಂಬುದನ್ನು ಅರ್ಥ ಮಾಡ್ಕೋಬೇಕು. ಈ ಜಗತ್ತಿನಲ್ಲಿ ಕೆಲವು ಜನರಿಗೆ ಸಂಪತ್ತು, ಶ್ರೀಮಂತಿಕೆ, ಉತ್ತಮ ಆರೋಗ್ಯವಿದ್ದರೂ ಹೋಗುವ ಕೊನೆಗಾಲಕ್ಕೆ ಶೂನ್ಯ ಸಾಧನೆಯನ್ನು ಭೂಮಿ ಮೇಲೆ ಬಿಟ್ಟು ಹೋಗ್ತಾರೆ. ಇನ್ನು ಕೆಲವರಲ್ಲಿ ಯಾರು ಆತ್ಮವಿಶ್ವಾಸ, ಛಲ, ಅಚಲ ನಂಬಿಕೆ ಹೊಂದಿರ್ತಾರೋ ಅವರು ಎಷ್ಟೇ ಬಡತನ ಇರಲಿ, ಯಾವುದೇ ಸಮಸ್ಯೆಗಳೇ ಎದುರಾಗಲಿ, ಹೋಗುವ ಕೊನೆಗಾಲಕ್ಕೆ ಜನರು ಕೊಂಡಾಡುವ ಹಾಗೆ ಅಭೂತಪೂರ್ವ ಸಾಧನೆಯ ಕೀರ್ತಿ ಕಳಶವನ್ನು ಭೂಮಿ ಮೇಲೆ ಬಿಟ್ಟು ಹೋಗ್ತಾರೆ. ನಮ್ಮಲ್ಲಿ ಕೆಲವು ಜನ ಎಲ್ಲ ರೀತಿಯಿಂದಲೂ ಅನುಕೂಲವಿದ್ದರೂ ನನಗೆ ಆ ಅವಕಾಶ ಸಿಗಲಿಲ್ಲ, ನನ್ನ ಹಣೆ ಬರ ಸರಿಯಿಲ್ಲ, ನನಗೆ ಆ ಸಮಸ್ಯೆ ಇದೆ ಎಂಬೆಲ್ಲ ಹೇಡಿ ಮಾತುಗಳನ್ನು ಹೇಳ್ತಾರೆ. ಅಂಥವರ ಮಧ್ಯದಲ್ಲೇ ಇನ್ನು ಕೆಲವರು ಸಮಾಜದಲ್ಲಿ ಇರಬೇಕು, ಇದ್ದು ಜಯಿಸಬೇಕು ಎಂಬ ಮನೋಭಾವನೆಯನ್ನು ಬೆಳೆಸಿಕೊಳ್ತಾರೆ. ಯಾರು ಆತ್ಮವಿಶ್ವಾಸ, ಛಲ, ದೃಢ ನಂಬಿಕೆ, ಸಮಸ್ಯೆಗಳೆಲ್ಲ ಕಾಲ್ ಧೂಳಿಗೆ ಸಮಾನ ಎಂಬೆಲ್ಲ ಅಂಶಗಳನ್ನು ಮೈಗೂಡಿಸಿಕೊಳ್ತಾರೋ ಅವರು ಈ ಜಗತ್ತಿನಲ್ಲಿ ಅಭೂತಪೂರ್ವ ಸಾಧನೆ ಮಾಡಬಹುದು ಎಂಬುದಕ್ಕೆ ಸಾಕ್ಷಿಯಾಗಿ ನಿಲ್ತಾರೆ Jessica cox. ಪ್ರಿಯ ವೀಕ್ಷಕರೇ, ಈ ಸ್ಟೋರಿ ಹೇಳುವ ಮುಂಚೆ ನಮ್ಮ Ajaramar kannadigar jnanaಕ್ಕೆ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಫೆಬ್ರವರಿ 2, 1983ರಲ್ಲಿ ಅಮೆರಿಕದ ಅರಿಜೋನಾದ ಸಿಯೆರಾ ವಿಸ್ತಾದಲ್ಲಿ ವಿಲಿಯಂ ಹಾಗೂ ಇನೇಜಾ ದಂಪತಿಗಳಿಗೆ ಒಂದು ಅಂಗವಿಕಲ ಹೆಣ್ಣು ಮಗುವಿನ ಜನನವಾಗ್ತದೆ. ಹುಟ್ಟುತ್ತಾ ಎರಡೂ ಕೈಗಳನ್ನು ಹೊಂದಿರದ ಆ ಮಗುವೇ Jessica cox. ಇದನ್ನು ನೋಡಿದ ತಂದೆ ತಾಯಿಗೆ ಒಂದು ಸಲ ದಿಗ್ಭ್ರಮೆಗೆ ಒಳಗಾಗ್ತಾರೆ. ಏಕೆಂದರೆ ಹುಟ್ಟಿದ್ದು ಹೆಣ್ಣು ಮಗು, ಆಕೆಯ ಮುಂದಿನ ಜೀವನದ ಬಗ್ಗೆ ತಂದೆ ತಾಯಿಗೆ ಸಹಜವಾಗಿ ಚಿಂತೆ ಕಾಡ್ತದೆ. ಆದರೂ ತಂದೆ ತಾಯಿ ಈ ಹೆಣ್ಣು ಮಗುವನ್ನು ಚೆನ್ನಾಗಿ ಬೆಳೆಸ್ತಾರೆ. ನಂತರದ ದಿನಗಳಲ್ಲಿ ಸಿಯೆರಾ ವಿಸ್ತಾರದಲ್ಲಿ ಪ್ರಾಥಮಿಕ ಶಿಕ್ಷಣವನ್ನು ಕೊಡಿಸ್ತಾರೆ. Jessica cox ಬಾಲ್ಯದಲ್ಲಿರುವಾಗಲೇ ಪಾಠದಲ್ಲೂ ಆಟದಲ್ಲೂ ತನ್ನನ್ನು ತಾನು ತೊಡಗಿಸಿಕೊಳ್ತಾಳೆ. ಅತಿ ಚಿಕ್ಕ ವಯಸ್ಸಿನಲ್ಲಿ ನೃತ್ಯ ಕಲಿತಾಳೆ. ಜೊತೆಗೆ ಸಭೆ ಸಮಾರಂಭಗಳಲ್ಲಿ ನೃತ್ಯ ಮಾಡಿ ಜನ ಮೆಚ್ಚುಗೆಯನ್ನು ಕೂಡ ಗಳಿಸ್ತಾಳೆ. ನಂತರ ಸಹಪಾಠಿಗಳಿಂದ ಸ್ವಲ್ಪ ಅವಮಾನವಾದರೂ ತಲೆಗೆ ಹಚ್ಚಿಕೊಳ್ಳದ ಕಾಕ್ಸ್ ಟೈಕೊಂಡೋ ಸೇರಿ 10ನೇ ವಯಸ್ಸಿನಲ್ಲಿ ಟೈಕೊಂಡೋ ತರಬೇತಿ ಪಡಿತಾಳೆ. ಇಲ್ಲಿ ಟೈಕೊಂಡೋ ಅಂದರೆ ಏನಂತ ನೋಡೋದಾದರೆ, ಎದುರಾಳಿಗಳಿಂದ ತಮ್ಮನ್ನು ತಾವು ರಕ್ಷಿಸಿಕೊಳ್ಳಲು ಕಲಿಯುವ ಒಂದು ರೀತಿಯ ಕರಾಟೆಯಾಗಿದೆ. ಇದರಲ್ಲಿ ಅತಿ ಚಿಕ್ಕ ವಯಸ್ಸಿನಲ್ಲಿ ಬ್ಲ್ಯಾಕ್ ಬೆಲ್ಟನ್ನು ಕೂಡ ಪಡೆದಿದ್ದನ್ನು ನಾವು ಕಾಣಬಹುದು.
ಇದಕ್ಕೂ ಮುಂಚೆ ಕಾಕ್ಸ್ರನ್ನ ತಂದೆ ತಾಯಿ ಟೈಕೊಂಡೋ ತರಬೇತಿಗೆ ಸೇರಿಸುವಾಗ ಕೆಲವು ಶಿಕ್ಷಕರು ವಿರೋಧ ವ್ಯಕ್ತಪಡಿಸ್ತಾರೆ. ಎರಡು ಕೈಗಳಿಲ್ಲದ ಈ ಹುಡುಗಿಗೆ ಹೇಗೆ ಕಲಿಯಲು ಸಾಧ್ಯ ಎಂಬೆಲ್ಲ ಮಾತುಗಳನ್ನಾಡ್ತಾರೆ. ಆದರೂ ಅದರಲ್ಲಿ ಒಬ್ಬ ಶಿಕ್ಷಕರು ಕಾಕ್ಸ್ಗೆ ತರಬೇತಿಗೆ ಅವಕಾಶ ಕೊಡಲು ಒಪ್ಪುತ್ತಾರೆ. ಆದರೆ ನಂತರದ ದಿನಗಳಲ್ಲಿ ಕಾಕ್ಸ್ರವರು ಬ್ಲ್ಯಾಕ್ ಬೆಲ್ಟ್ ಪಡೆದಿದ್ದನ್ನು ನೋಡಿದ ಆಕೆಯ ಶಾಲಾ ಶಿಕ್ಷಕರು ಒಂದು ಸಾರಿ ಆಶ್ಚರ್ಯಚಕಿತರಾಗುತ್ತಾರೆ. ಕಾಕ್ಸ್ರವರ 14ನೇ ವರ್ಷಕ್ಕೆ ಪೊಸ್ಥೆಟಿಕ್ ಆರ್ಮ್ಗಳನ್ನು ಸಂಪೂರ್ಣವಾಗಿ ಬಳಸುವುದನ್ನು ನಿಲ್ಲಿಸಿಬಿಡ್ತಾಳೆ. ಇಲ್ಲಿ ಪೊಸ್ಥೆಟಿಕ್ ಆರ್ಮ್ಗಳೆಂದರೆ ಕೃತಕ ಕೈಗಳೆಂದರ್ಥ. ಇನ್ನು ನಮ್ಮಲ್ಲಿ ಕೆಲವರು ಮುದಿಕೋನದ ವಯಸ್ಸಾದರೂ ತಂದೆ ತಾಯಿಯ ಪೋಷಣೆ ಮಾಡುವುದನ್ನು ನಾವು ಕಾಣುತ್ತೇವೆ. ಆದರೂ ಎಲ್ಲರಲ್ಲೂ ತಾನೊಬ್ಬಳು ಎಂದು ತಿಳಿದ ಕಾಕ್ಸ್ ಇತರರು ಹೇಗೆ ತಮ್ಮ ದೈನಂದಿನ ಜೀವನದಲ್ಲಿ ಕೈಗಳನ್ನು ಬಳಸ್ತಾರೋ ಹಾಗೆ ಕಾಲುಗಳನ್ನೇ ಕೈಗಳನ್ನಾಗಿ ಬಳಸಿಕೊಳ್ಳಲು ಆರಂಭಿಸ್ತಾರೆ Jessica. ಪ್ರಿಯ ವೀಕ್ಷಕರೇ, ಇನ್ನು ನಮ್ಮಲ್ಲಿ ಕೆಲವು ಜನರಿಗೆ ದೇಹದ ಎಲ್ಲ ಅಂಗಗಳು ಸರಿಯಾಗಿದ್ದರೂ ಎಷ್ಟೋ ಜನರಿಗೆ ಕಾರು ಓಡಿಸಲು ಬರುವುದಿಲ್ಲ. ಆಘಾತಕಾರಿ ಸಂದರ್ಭಗಳಲ್ಲಿ ತಮ್ಮನ್ನು ತಾವೇ ರಕ್ಷಿಸಿಕೊಳ್ಳಲು ಈಜು ಬರುವುದಿಲ್ಲ. ನೃತ್ಯವಂತೂ ದೂರದ ಮಾತು. ಇನ್ನೂ ಕಲಿಯಲು ಅವಕಾಶವಿದ್ದರೂ ಅನೇಕ ಕೌಶಲ್ಯಗಳನ್ನು ಕಲಿಯುವ ಗೋಜಿಗೆ ಹೋಗೋದಿಲ್ಲ. ಆದರೆ ಈ Jessica cox ಇದಕ್ಕೆಲ್ಲ ಹೊರತಾಗಿದ್ದಾಳೆ. ಆಕೆಗೆ ಏನು ಬರೋದಿಲ್ಲ ಹೇಳಿ? ಸಾಮಾನ್ಯರ ಮಾಡುವ ಎಲ್ಲ ಕಾರ್ಯಗಳನ್ನು ಆಕೆ ಮಾಡ್ತಾಳೆ. ಜನರ ಮನಸೆಳೆಯುವ ಹಾಗೆ ನೃತ್ಯ ಮಾಡ್ತಾಳೆ. ಎಂಥವರು ನಾಚುವ ಹಾಗೆಯೇ ಒಂದು ಗಂಟೆಗೆ 80 ಕಿಲೋಮೀಟರ್ ದೂರದಷ್ಟು ಕಾರನ್ನು ಓಡಿಸ್ತಾಳೆ. ಈಕೆ ಕಂಪ್ಯೂಟರ್ನಲ್ಲಿ 60 ಸೆಕೆಂಡ್ಗೆ ಸುಮಾರು 25 ವರ್ಡ್ಗಳನ್ನು ಟೈಪ್ ಮಾಡ್ತಾಳೆ. ಯಾರಾದರೂ ತನ್ನ ತಂಟೆಗೆ ಬಂದರೆ ಹೊಡೆದ ಹಾಕುವ ಟೈಕೊಂಡೋ ಕೌಶಲ್ಯವನ್ನು ಮೈಗೂಡಿಸಿಕೊಂಡಿದ್ದಾಳೆ. ತನ್ನ ದೈನಂದಿನ ಜೀವನದಲ್ಲಿ ತಾನೇ ಕಾಲಿನಿಂದ ಗ್ಯಾಸ್ನ ಒಲೆ ಹಚ್ತಾಳೆ. ಅಡುಗೆನೂ ಕೂಡ ಕೆಲವು ಸಾರಿ ತಾನೇ ಮಾಡ್ಕೊಳ್ತಾಳೆ. ಸ್ವತಃ ತಾನೇ ಯಾರ ಸಹಾಯವಿಲ್ಲದೆ ಬಟ್ಟೆ ಹಾಕಿಕೊಳ್ತಾಳೆ. ಕಾಲಿನಿಂದ ತಲೆ ಬಾಚ್ಕೊಳ್ತಾಳೆ. ಜೊತೆಗೆ ಇದನ್ನೆಲ್ಲವೂ ಮೀರಿ ಜನರು ಹುಬ್ಬೇರುವಂತೆ ವಿಮಾನ ಓಡಿಸ್ತಾಳೆ. ಹೀಗೆ ಹಲವಾರು ಕೆಲಸಗಳನ್ನು ತಾನೇ ಮಾಡಿಕೊಳ್ತಾಳೆ ಈ Jessica cox. ಪ್ರೀತಿಯ ಪಾತ್ರರೇ, ಈಕೆಯ ಮುಖ್ಯ ಸಾಹಸ ನೋಡೋಣ. ಅದಕ್ಕೂ ಮುಂಚೆ ನಮ್ಮಲ್ಲಿ ಕೆಲವರಿಗೆ ವಿಮಾನದಲ್ಲಿ ಕೂತು ಪ್ರಯಾಣ ಮಾಡಲು ಆಗದ ಈ ಕಾಲದಲ್ಲಿ ಒಂದು ಸಾರಿ ಜಗತ್ತಿನ ಜನರ ಕಣ್ ತೆರೆದು ಕಿವಿ ಅಗಲಿಸಿ ನೋಡಿದವರೆಲ್ಲ ಹೌದೆನ್ನುವ ಹಾಗೆ ವಿಮಾನ ಓಡಿಸ್ತಾಳೆ. 2004ರಲ್ಲಿ ಪ್ರಥಮ ಬಾರಿಗೆ ಸಿಂಗಲ್ ಇಂಜಿನ್ ವಿಮಾನವನ್ನು ಓಡಿಸ್ತಾಳೆ. ಇದಾದ 4 ವರ್ಷಕ್ಕೆ ಅಮೆರಿಕ ಸರ್ಕಾರದಿಂದ ಅಧಿಕೃತ ಪೈಲಟ್ ಸರ್ಟಿಫಿಕೇಟನ್ನು ಅಕ್ಟೋಬರ್ 10, 2008ರಲ್ಲಿ ಪಡಿತಾಳೆ. ಈಕೆ ವಿಮಾನವನ್ನು ಭೂಮಿಯಿಂದ ಸುಮಾರು 10,000 ಫೂಟ್ನಷ್ಟು ಬಾನೆತ್ತರಕ್ಕೆ ಹಾರಿಸಿ ಒಂದು ಸಲ ಜಗತ್ತನ್ನು ತನ್ನತ್ತ ತಿರುಗಿ ನೋಡುವಂತೆ ಮಾಡ್ತಾಳೆ. ಈಕೆಯ ಈ ಅಚಲ ಸಾಹಸವನ್ನು ಗಮನಿಸಿದ ಅಮೆರಿಕ ಸರ್ಕಾರ ಎಬಲ್ ಫ್ಲೈಟ್ ಸ್ಕಾಲರ್ಶಿಪ್ ಅಡಿಯಲ್ಲಿ ಫ್ಲೈಟ್ ಟ್ರೈನಿಂಗನ್ನು ನೀಡುತ್ತದೆ. 2019ರಲ್ಲಿ 1946 ER Q415C tail number 26R ಎಂಬ ಹೆಸರಿನ ವಿಮಾನವನ್ನು ಪಡಿತಾಳೆ. ನಂತರ ಕಾಕ್ಸ್ರವರು ಅಂಗವಿಕಲತೆ ಎನ್ನುವುದು ಮನುಷ್ಯನ ಅಸಮರ್ಥತೆ ಎಂಬುದಲ್ಲ ಎಂದು ಭಾವಿಸಿ Mission of Right Footed Foundation International ಅನ್ನು ಪ್ರಮೋಟ್ ಮಾಡ್ತಾರೆ. ಜುಲೈ 2020ರಲ್ಲಿ ಅಮೆರಿಕನ್ಸ್ ವಿತ್ ಡಿಸಬಿಲಿಟಿ ಆ್ಯಕ್ಟ್ನ 30ನೇ ವಾರ್ಷಿಕೋತ್ಸವದಲ್ಲಿ ಈ ಕಾಯ್ದೆಯನ್ನು ಪರಿಚಯಿಸಿದ ಟಾಮ್ ಹಾರ್ಕಿನ್ ರವರನ್ನು ಕರೆದುಕೊಂಡು ವಾಷಿಂಗ್ಟನ್ DC ಅವರಿಗೆ ವಿಮಾನ ಓಡಿಸಿ 30ನೇ ವಾರ್ಷಿಕೋತ್ಸವವನ್ನು ಮೆರುಗುಗೊಳಿಸ್ತಾಳೆ Jessica cox. ಈ ಟಾಮ್ ಹಾರ್ಕಿನ್ ಯಾರಂತ ನೋಡೋದಾದ್ರೆ, ಅಂಗವಿಕಲರ ಜೀವನೋತ್ಸವಕ್ಕಾಗಿ ಅಮೆರಿಕಾದಲ್ಲಿ ಪ್ರಥಮ ಬಾರಿಗೆ US ಸೆನೆಟ್ಗೆ ಅಂಗವಿಕಲತೆ ಕಾಯ್ದೆಯನ್ನು ಪರಿಚಯಿಸಿದವ. ವೀಕ್ಷಕರೇ, ಈ Jessica cox ರವರು ಅರಿಜೋನಾದ ಕಾಲೇಜಿನಲ್ಲಿ Bachelor of Science in Psychology and Communication ವಿಭಾಗದಲ್ಲಿ ಪದವಿ ಪಡಿತಾಳೆ. ಕೆಲವರು ಕೈಯಿಂದ ವಿನಾಕಾರಣ ಹೊಡೆಸಿಕೊಂಡು ಬರುವ ಈ ಕಾಲದಲ್ಲಿ ಕಾಕ್ಸ್ ರವರು ಬಾಲ್ಯದಲ್ಲಿ ಟೈಕೊಂಡೋ ಕಲಿತು ಅತಿ ಚಿಕ್ಕ ವಯಸ್ಸಿನಲ್ಲಿ ಬ್ಲ್ಯಾಕ್ ಬೆಲ್ಟನ್ನು ಪಡಿತಾಳೆ. ಅಷ್ಟೇ ಅಲ್ಲದೆ ಕಾಲೇಜು ದಿನಗಳಲ್ಲಿ ಕಾಕ್ಸ್ ರವರು ಅಮೆರಿಕನ್ ಟೈಕೊಂಡೋ ಅಸೋಸಿಯೇಷನ್ ಕ್ಲಬ್ನಲ್ಲಿ ತಮ್ಮ ಟೈಕೊಂಡೋ ತರಬೇತಿ ಪಡಿತಾಳೆ. ಇದಾದ ನಂತರ ಅಂತಿಮವಾಗಿ ಸುಮಾರು 4 ಬ್ಲ್ಯಾಕ್ ಬೆಲ್ಟ್ ಡಿಗ್ರಿಯನ್ನು ATಯಲ್ಲಿ ಪಡೆಯುತ್ತಾರೆ. ಈಕೆಯ ಈ ಹೆಗ್ಗಳಿಕೆಯ ಕಾರ್ಯಕ್ಕೆ ಅಮೆರಿಕ ಒಬಾಮಾ ಸರ್ಕಾರ 2014ರಲ್ಲಿ Arizona State Champion in Forms ಎಂಬ ಬಿರುದನ್ನು ನೀಡಿ ಗೌರವಿಸುತ್ತದೆ. ಹೀಗೆ Guinness World Record and honorary doctorate, distinguished speaker award, ಹೀಗೆ 10 ಹಲವಾರು ಪ್ರಶಸ್ತಿಗಳನ್ನು ತನ್ನ ಮುಡಿಗೇರಿಸಿಕೊಂಡಿದ್ದಾಳೆ ಕಾಕ್ಸ್. ಇವತ್ತು ಕಾಕ್ಸ್ ಅಷ್ಟೇ ಅಲ್ಲದೆ philanthropist, author, advocate, mentor and motivational speaker ಮುಂತಾದ ಕೆಲಸಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಇಂದು ಇವರು ಜಗತ್ತಿನ ಲೈಸೆನ್ಸ್ಡ್ ಆರ್ಮ್ಲೆಸ್ ಪೈಲಟ್ ಎಂಬ ಕೀರ್ತಿಗೆ ಪಾತ್ರರಾಗಿದ್ದಾರೆ. ಇದುವರೆಗೆ ಸುಮಾರು 26ಕ್ಕಿಂತ ಅಧಿಕ ದೇಶಗಳಲ್ಲಿ ತಮ್ಮ ಭಾಷಣವನ್ನು ನೀಡಿದ್ದಾರೆ. ಇನ್ನು ಇವರ ವೈವಾಹಿಕ ಜೀವನ ನೋಡುವುದಾದರೆ, ಇವರು ಮೈಕ್ ಟ್ರೌಟ್ ಎಂಬುವರನ್ನು ಮದುವೆಯಾಗಿದ್ದಾರೆ. ಇವರಿಗೆ ಬೆಕ್ಹ್ಯಾಮ್ ಆರ್ಎಂ ಟ್ರೌಟ್ ಮತ್ತು ಜೋರ್ಡ್ ಮೈಚೆಲ್ ಟ್ರೌಟ್ ಎಂಬ ಇಬ್ಬರು ಮಕ್ಕಳಿದ್ದಾರೆ. ಕೊನೆಯದಾಗಿ 2015ರಲ್ಲಿ ಕಾಕ್ಸ್ರವರು self help book Disarm Your Limits ಎಂಬ ಆಟೋಬಯೋಗ್ರಫಿ ಪ್ರಕಟಿಸಲಾಯಿತು. ಇನ್ನು Emmy award winning film maker Nikki Spark ಅವರು Jessica coxರ ಜೀವನದ ಏಳು ಬೀಳು, ಆಕೆ ತನ್ನ ಎಲ್ಲ ಸಮಸ್ಯೆಗಳಿಂದ ಹೊರಬಂದು ಈ ಸಾಧನೆ ಮಾಡಿರುವ ರೀತಿಯ ಆಧಾರದ ಮೇಲೆ, ಜೊತೆಗೆ ಅಂಗವಿಕಲರು ತಮ್ಮ ತಮ್ಮ ಸಮಸ್ಯೆಗಳಿಂದ ಹೇಗೆ ಹೊರಗೆ ಬರಬೇಕು ಎನ್ನುವ ಕಾಕ್ಸ್ರ ಸಂದೇಶದ ಮೇಲೆ, ಒಟ್ಟಾರೆಯಾಗಿ ಆಕೆಯ ಜೀವನದ ಮಜಲುಗಳನ್ನು ಆಧರಿಸಿ ರೈಟ್ ಫುಟೆಡ್ ಎಂಬ ಚಿತ್ರವನ್ನು ಚಿತ್ರೀಕರಣ ಮಾಡಿದ್ದಾರೆ. ವೀಕ್ಷಕರ, ಅಂಗವಿಕಲತೆ ಎನ್ನುವುದು ಬಾಹ್ಯ ನೋಟಕ್ಕೆ ಮಾತ್ರ, ಮನಸ್ಸಿಗೆ ಮತ್ತು ಸಾಧನೆ ಮಾಡುವುದಕ್ಕೆ ಅಲ್ಲ ಎಂಬುದಕ್ಕೆ ಈ Jessica cox ಉತ್ತಮ ಉದಾಹರಣೆಯಾಗಿದ್ದಾಳೆ. ಜೊತೆಗೆ ನಮಗೆ ಎಷ್ಟೋ ಸಮಸ್ಯೆಗಳಿದ್ದರೂ, ಅಂಗವಿಕಲತೆ ಇದ್ದರೂ ಅವುಗಳನ್ನೆಲ್ಲ ಮೀರಿ ಸಾಧನೆ ಮಾಡಬಹುದು ಅನ್ನುವುದಕ್ಕೆ ಸಾಕ್ಷಿಯಾಗಿದ್ದಾಳೆ. ಈ ವಿಡಿಯೋ ಅಂಗವಿಕಲಚೇತನರಿಗೆ ಹಾಗೂ ಯುವಕ ಯುವತಿಯರಿಗೆ ಸ್ಫೂರ್ತಿದಾಯಕವಾಗಿರುತ್ತದೆ ಅಂತ ಭಾವಿಸ್ತೇನೆ.
ಇದ್ರ ಬಗ್ಗೆ ಏನನ್ನಿಸ್ತಂತ ಕಮೆಂಟ್ ಮಾಡಿ. ಜೊತೆಗೆ ಇನ್ನೂ ಅನೇಕ ಇಂಥ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನನ್ನು ಒತ್ತಿ. ಜೈ ಹಿಂದ್, ಜೈ ಕರ್ನಾಟಕ.